ಸೊ ಗೈಸ್, ಇದು ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada times ಮತ್ತು WhatsApp ಚಾನಲ್ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕೊಂಡಿದ್ದೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಒಂದು ಹೊಸ ಪ್ರೋಮೋ ಬಿಟ್ಟಿದ್ದಾರೆ. ಬೆಳಗ್ಗೆ ಹೆಂಗುರು ಮಸಾಲ, ಇವಾಗಿರೋದು ನಿಜವಾದ ಮಸಾಲ. ಅದು ಕೂಡ ಅಲ್ಲಿ ಒನ್ ವರ್ಸಸ್ ಒನ್ ನಡೀತಿತ್ತು, ಇಲ್ಲಿ ಒನ್ ವರ್ಸಸ್ ಟೂ ನಡೀತಿದೆ. ಸೊ ಯಾರು ಗೆಲ್ತಾರೆ ಏನು ಕತೆ ನೋಡಬೇಕು. ಆದರೆ ಇಲ್ಲಿರೋರು ಎಲ್ಲರೂ ಜಗಳ ಆಡ್ತಿದ್ದಾರೆ, ಇವರೆಲ್ಲರನ್ನೂ ಬಿಟ್ಟು ಬೇರೆಯವ್ರಿಗೆ ಯಾರಾದ್ರು ಬೆನಿಫಿಟ್ ಆಗೋದು ಇದರಿಂದ ನೋಡಬೇಕು. ಗೊತ್ತಿಲ್ಲ, ಇವಾಗ ಅರ್ಥ ಆಗ್ತಿದೆ ಬಿಗ್ ಬಾಸ್ ಅವ್ರು ಏನಕ್ಕೆ ಇದನ್ನು ಸ್ವಲ್ಪ ಮುಂದೆ ಹಾಕಿದ್ದಾರೆ ಎರಡು ವಾರ ಅಂತ. ಜೊತೆಗೆ ಈ ಕಾರ್ಡ್ ಪ್ಲೇ ಮಾಡುವಂಥದ್ದು ಅಥವಾ ಈ ಕಾರ್ಡ್ಗಳನ್ನ ಕೊಟ್ಟಿರುವಂಥದ್ದು ತುಂಬ ಚೆನ್ನಾಗಿ ಅಲ್ಲಿರುವಂಥ ಸ್ಪರ್ಧಿಗಳನ್ನ ಮತ್ತೆ ಕೆರಳಿಸೋ ರೀತಿ ಮಾಡ್ತಿರುವಂಥದ್ದು ಇಂಟ್ರೆಸ್ಟಿಂಗ್ ಅಂತೂ ಇದೆ. ಸೊ ನೋಡಬೇಕು, ತುಂಬ ದಿನಗಳಾದಮೇಲೆ ಸಖತ್ತಾಗಿ ಎಪಿಸೋಡ್ ಇವತ್ತು ಬೆಂಕಿ ಹಚ್ಕೊಳುತ್ತೆ ಅಂತ ಅನ್ಸುತ್ತೆ, ನೋಡೋಣ. ಆ್ಯಂಡ್ ಇಲ್ಲಿ ಸ್ನೇಹವನ್ನು ಲಾಭಕ್ಕೆ ಬಳಸಿಕೊಳ್ತಾರ ಸಂಗೀತ? ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಪ್ರೋಮೋ ನೋಡ್ಕೊಬನ್ನಿ, ಕೆಲವು ವಿಷಯ ಎಕ್ಸ್ಪ್ಲೇನ್ ಮಾಡೋದಿದೆ, ಎಕ್ಸ್ಪ್ಲೇನ್ ಮಾಡ್ತೀನಿ.
ಗೆಳೆತನದ ಕಾರ್ಡ್.
ಫ್ರೆಂಡ್ಶಿಪ್ ಅನ್ನೋ ಹೆಸರಲ್ಲಿ ಬೇಳೆ ಬೇಯಿಸ್ಕೊತಾ ಇರೋದು ಸಂಗೀತ ಅವರು.
ಫ್ರೆಂಡ್ಸ್ ಅಂತ ಬೇಳೆ ಬೇಯಿಸ್ಕೊಳ್ಳೋದಾಗಿದ್ರೆ ಇಷ್ಟೋ ತನಕ ಫ್ರೆಂಡ್ ಆಗಿರ್ತಿದ್ದೆ ನಾನು.
ನೀವು ನಿಮ್ಮನ್ನ ತಲೆ ಮೇಲೆ ಕೂರಿಸ್ಲಿಲ್ಲ ಅಂತಾನೆ ನೀವು ಆಚೆ ಹೋಗಿರೋದು ಅನ್ನೋದನ್ನ ನೀವು ನೆನ್ಪಿಟ್ಕೊಳ್ಳಿ.
I don't care. ನಾನಾಗ್ತಾರೆ ಆಮೇಲೂ ಬಂದ್ಬಿಟ್ಟು ಹೇಳ್ತಾರೆ.
ಫ್ರೆಂಡ್ ನ ಉಪಯೋಗಿಸ್ಕೊಂಡಾದ್ಮೇಲೆ ಟಿಶ್ಯೂ ತರ ಬಿಸಾಕಿರ್ತಾರೆ.
At least I am true.
ಅಲ್ಲ, ಅವ್ರು ಅದನ್ನ ನೀವ್ ಎಷ್ಟು ಇಷ್ಟು ಫೇಕ್ ಆಗಿ ಮಾತಾಡ್ತಿರಲ್ಲ, this is not you.
ನಾನು ಹೇಳ್ತೀನಿ. ಇದಕ್ಕೆ
This card is deserved by Sangeetha Sringeri.
ಇದಕ್ಕೆ
Bigg Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಪ್ರೋಮೋ ನೋಡೋದಲ್ಲ, ಏನಿಸುತ್ತೆ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ಗೆಳೆತನದ ಕಾರ್ಡ್.
Friendship
so ನಮ್ಮ ಕಾರ್ತಿಕ್ ಅವ್ರಿಗೆ ಗೆಳೆತನದ ಕಾರ್ಡ್ನ ತನಿಷ್ ಅವ್ರು ಕೊಟ್ಟಿದ್ದಾರೆ ಅನ್ಕೋತೀನಿ. ಆ್ಯಂಡ್ ಸಂಗೀತದ ಕಾರ್ಡ್ ಅಂತ ಅವ್ರು ಇಟ್ಕೊಂಡಿದ್ರೆ ಯಾರು ಕೊಡ್ತಾರೆ ನೋಡಬೇಕು.
ಅನ್ನೋ ಹೆಸರಲ್ಲಿ ಬೇಳೆ ಬೇಯಿಸ್ಕೊತಾ ಇರೋದು ಸಂಗೀತ ಅವರು.
ಏನಿಸುತ್ತೆ ಗೈಸ್, ನಿಜವಾಗ್ಲೂ ಸಂಗೀತ ಅವರು ಫ್ರೆಂಡ್ಶಿಪ್ ಅನ್ನೋ ಒಂದು ಇದು ವಿಷಯ ಇಟ್ಕೊಂಡು ಬೆಳೆ ತಮ್ಮ ಬೆಳೆ ಬೇಯಿಸ್ಕೋತಾರೆ ಅಂತ ಅನ್ಸುತ್ತಾ? ನನಗೆ ಕೇಳಿದ್ರೆ ಇಲ್ಲ ಅಂತ ಅನ್ಕೋತೀನಿ. ಹೌದು, ಸತ್ಯವಾಗ್ಲೂ ಅವರು ಫ್ರೆಂಡ್ಸಿಂದ ಎಕ್ಸ್ಪೆಕ್ಟ್ ಮಾಡಿದಂಥ ಸತ್ಯ, ಆದರೆ ಅದು ಎಕ್ಸ್ಪೆಕ್ಟೇಷನ್ ಹರ್ಟ್ ಮಾಡಿದ್ದು ಸತ್ಯ, ಜೊತೆಗೆ ಅವ್ರು ಚೇಂಜ್ ಆಗಿರೋದು ಸತ್ಯ. ಆದರೆ ಅದನ್ನು ನಾವು ಯಾವುದೇ ಕಾರಣಕ್ಕೂ ಬೇಳೆ ಬೇಯಿಸ್ಕೊಳ್ಳೋಕೆ ಅಂತ ಹೇಳ್ಬಾರ್ದು. ಯಾಕಂದರೆ ಇವರ ಫ್ರೆಂಡ್ಶಿಪ್ ಆಗಿದ್ದಲ್ಲ, ಒಂದು ರೀತಿ ಅವ್ರನ್ನ ಮಾಡಿಸಿದ್ದು ಅಂತಲೂ ಹೇಳ್ಬೋದು ಸ್ಟಾರ್ಟಿಂಗ್ ಟೈಮಲ್ಲಿ. ಸೊ ಆ ಬಾಂಡಿಂಗ್ ಬೆಳೆಯುತ್ತೆ, ಅಂದರೆ ಫಸ್ಟ್ ಅಸಮರ್ಥರು ಅಂತ ಬರ್ತಾರೆ, ಜೊತೆಲಿ ಇರ್ತಾರೆ, ಆ ಫ್ರೆಂಡ್ಶಿಪ್ ಬಾಂಡಿಂಗ್ ಬೆಳೀತಾ ಹೋಗುತ್ತೆ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗುತ್ತೆ, ಅವ್ರು ಇದ್ದಂಥ ರೀತಿಗಳನ್ನ ನಾವು ನೋಡಿರ್ತೀವಿ. ಆದರೆ ಯಾವಾಗ ಇದೆಲ್ಲ ಚೇಂಜ್ ಆಗುತ್ತೆ ಅಂದರೆ ಸಂಗೀತ ಅವರ ಎಕ್ಸ್ಪೆಕ್ಟೇಷನಿಂದ. ಸೊ ಅವ್ರು ಯಾವುದೇ ಕಾರಣಕ್ಕೂ ಅದನ್ನು ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಫ್ರೆಂಡ್ಶಿಪ್ ಮಾಡ್ಕೊಳ್ಳಿಲ್ಲ, ಆದರೆ ಎಕ್ಸ್ಪೆಕ್ಟೇಷನ್ ಅಂತೂ ಇಟ್ಕೊಂಡ್ರು. ಆ ಎಕ್ಸ್ಪೆಕ್ಟೇಷನ್ನು ಎಲ್ಲದಕ್ಕೂ ಕೂಡ ಕಾರಣ ಆಯಿತು. ಆ ಎಕ್ಸ್ಪೆಕ್ಟೇಷನ್ನು ಗೇಮ್ ಅಂತ ಬಂದಾಗ ರಾಂಗ್ ಆಗುತ್ತೆ, because ನಾವು ಇಂಡಿವಿಜುವಲ್ ಗೇಮ್ ಆಡೋಕೆ ಬಂದಿರ್ತೀವಿ. ಅದೇ ಒಂದು ಫ್ರೆಂಡ್ಶಿಪ್ ಅಂತ ಬಂದಾಗ ಅದೇ ಎಕ್ಸ್ಪೆಕ್ಟೇಷನ್ ರೈಟ್ ಅನ್ಸುತ್ತೆ, ಯಾಕಂದರೆ ನಾವೆಲ್ಲ ಫ್ರೆಂಡ್ಸಿಂದ ಕೂಡ ಬಯಸ್ತೀವಿ.
ಫ್ರೆಂಡ್ಸ್ ಅಂತ ಬೇಳೆ ಬೇಯಿಸ್ಕೊಳ್ಳೋದಾಗಿದ್ರೆ ಇಷ್ಟೋ ತನಕ ಫ್ರೆಂಡ್ ಆಗಿರ್ತಿದ್ದೆ ನಾನು.
ರೈಟ್ ಪಾಯಿಂಟ್, ಬೇಳೆ ಬೇಯಿಸ್ಕೊಳ್ಳೋಕ್ಕೆ ಅಂತಲೇ ಫ್ರೆಂಡ್ಶಿಪ್ ಮಾಡ್ತೀನಿ ಅನ್ನೋದಾಗಿದ್ದರೆ ಸಂಗೀತ ಅವ್ರು ನಿಜವಾಗ್ಲೂ ಎಲ್ಲರ ಜೊತೆ ಆರಾಮಾಗಿರ್ತೀರು ಫ್ರೆಂಡ್ಸ್ ಫ್ರೆಂಡ್ಶಿಪ್ ಮಾಡಿಕೊಂಡು. ಸೊ ಎಲ್ಲರನ್ನೂ ಎದುರಾಕೊಂಡು ಇರೋ ಅವಶ್ಯಕತೆ ಇರಲ್ಲ, ಆ್ಯಂಡ್ ಈ ಫ್ರೆಂಡ್ಶಿಪ್ನ ಬಿಟ್ಟು ಹೋಗೋ ಅವಶ್ಯಕತೆಯೂ ಇಲ್ಲ. ಸೊ ಅದು ಅರ್ಥ ಮಾಡ್ಕೋಬೇಕಾಗತ್ತೆ. ಇಷ್ಟ ಆಗಿಲ್ಲ ಅಂತ ಹೋಗಿದ್ದಂಥದ್ದು ಹೊರತು ಅಥವಾ ತಮ್ಗೆ ಸರಿ ಬರಲಿಲ್ಲ ಅನ್ನೋಂಥದ್ದು ಇದೆಲ್ಲ ಇದೆ ಹೊರತು ಬೇಳೆ ಬೇಯಿಸ್ಕೊಳ್ಳುವಂಥದ್ದು ಏನಂತ ಇದೆ ಅದು ಸರಿ ಇಲ್ಲ ಅನ್ಕೋತೀನಿ. ಕೆಲವೊಂದು ಸಲ ಕೆಲವು ವಿಷಯಗಳನ್ನ ನಾವು ಯಾವ ರೀತಿ ಹೇಳ್ತಿರೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ನೀವು ನಿಮ್ಮನ್ನ ತಲೆ ಮೇಲೆ ಕೂರಿಸ್ಲಿಲ್ಲ ಅಂತಾನೆ ನೀವು ಆಚೆ ಹೋಗಿರೋದು ಅನ್ನೋದನ್ನ ನೀವು ನೆನ್ಪಿಟ್.
I don't care.
ಸೊ ತನಿಷಾ ಹೇಳೋ ಪಾಯಿಂಟಲ್ಲಿ ಏನಕ್ಕೆ ಹೊರಗಡೆ ಹೋಗಿರೋದು ಅಂತ ಅಂದ್ಕೊಂಡಿರೋದು, ನನ್ನ ತಲೆ ಮೇಲೆ ಕುಡ್ಸ್ಕೊಳ್ಳಿಲ್ಲ, ಅದಕ್ಕೆ ಕಳಿಸಿದ್ದೀನಿ, ನಿಮ್ಮ ನೀನು ಹೋಗಿದ್ಯಾ ಅಂತ ಅನ್ನೋ ರೀತಿ ಹೇಳ್ತಾ ಇದ್ದಾರೆ. ಸೊ ಒಂದು ರೀತಿ ನಿಜ ಅಂತ ಅನ್ಸ್ಬೋದು. ಸಂಗೀತ ಅವ್ರನ್ನ ಅವರು ಎಲ್ಲದಕ್ಕೂ ಅಗ್ರಿ ಮಾಡಲಿಲ್ಲ ಅನ್ನೋ ರೀತಿ ವೇಲಿ ಥಿಂಕ್ ಕೂಡ ಮಾಡಿದ್ರೆ ಮೇ ಬಿ ರೈಟ್ ಅಂತ ಅನ್ಸ್ಬೋದು. ಬಟ್ ಏನಂದರೆ ಅವ್ರು ಮೊದಲು ಕೊಟ್ಟಂಥ ಸ್ಟೇಟ್ಮೆಂಟ್ ಏನಿತ್ತು ಅದು ರಾಂಗ್ ಅನ್ಕೋತೀನಿ. Because ಬೆಳೆ ಬೇಯಿಸ್ಕೊಳ್ಳೋದಕ್ಕೂ ಎಕ್ಸ್ಪೆಕ್ಟ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇವಾಗ ಇಲ್ಲಿ ಏನು ಹೇಳ್ತಾರೆ, ತಲೆ ಮೇಲೆ ಕೂರಿಸ್ಕೊಂಡಿಲ್ಲ ಅನ್ನೋಂಥದ್ದು. ಸೊ ನೀವು ಹೇಳೋದಕ್ಕೆಲ್ಲ ನಾವು ಸರಿ ಅಂತ ಹೇಳಿಲ್ಲ ಅಂದ್ಬಿಟ್ಟು ಅಂತ ಹೇಳ್ತೀನಿ ಅಂದರೆ okay, may be Tanisha right ಅನ್ಕೋತೀನಿ. ಆದರೆ ಬೆಳೆ ಬೇಯಿಸ್ಕೊಳ್ಳೋಂಥ ವಿಷಯ ಅಂತ ಬಂದಾಗ not okay.
ಆಮೇಲೂ ಬಂದ್ಬಿಟ್ಟು ಹೇಳ್ತಾರೆ.
ಕಾರ್ತಿಕ್ ಅವರು ಟಿಶ್ಯೂ ಥರ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಏನು ಹೇಳೋಕ್ಕಾಗಲ್ಲ, because ಅವರು ಟಿಶ್ಯೂ ಥರ ಯೂಸ್ ಮಾಡ್ಕೊಂಡು ಹೋಗಲಿಲ್ಲ, ಓಕೆನಾ. ಹೌದು, ಎಕ್ಸ್ಪೆಕ್ಟ್ ಮಾಡಿಕೊಂಡ್ರು, ದೂರ ಆದರು. ಆ್ಯಂಡ್ ತುಂಬ ಜನ ಕೆಲವು ವೀಡಿಯೋಗಳು ಶೇರ್ ಮಾಡ್ತಿದ್ದೀರಾ, ನಿನ್ನೆ ಕಾರ್ತಿಕ್ ಅವರು ಇದನ್ನು ಏನಾದರೂ ಶನಿಯಿಂದ ಕೊಟ್ಟಿದ್ದನ್ನು ಹಿಡಿದಿಲ್ಲ ಅಂತ. ಸೊ ಇದೇ ರೀತಿ ಇನ್ನೊಬ್ರು ಕಾರ್ತಿಕ್ ಫ್ಯಾನ್ಸ್ಗಳು ನನಗೆ ಶೇರ್ ಮಾಡಿದ ವೀಡಿಯೋ ಯಾವುದಂದರೆ, ಸಂಗೀತ ಅವರು ಒಂದು ಸಲ ಬಕೀಟ್ ಅಂತ ಹೇಳಿರ್ತಾರಲ್ಲ, ಅದು ನಾನು ಹೇಳಿಲ್ಲ ಅಂತ ಹೇಳಿರ್ತಾರೆ. ಸೊ ಇಬ್ಬರಿದು ನೀವು ಅರ್ಥ ಮಾಡ್ಕೋಬೇಕಾದ್ರೆ ಇಬ್ಬರು ಕೂಡ ಅಲ್ಲಿ ತಪ್ಪು ಮಾಡಿದ್ದಾರೆ. ಸೊ ಅದನ್ನು ಯಾರೂ ಮಾಡ್ದಿರೋ ತಪ್ಪುಗಳ ಥರ ನೀವು ಎತ್ತಿ ಎತ್ತಿ ಹಿಡಿತಿದ್ದೀರಾ. ಸೊ ನೀವು ಯೋಚನೆ ಮಾಡಿ, ಇಬ್ಬರಿಂದ ಕೂಡ ತಪ್ಪಾಗಿದೆ ಅಂದಾಗ ಇಬ್ಬರು ಅಕ್ಸೆಪ್ಟ್ ಮಾಡಿದ್ರೆ ಮುಗೀತು, ಇಲ್ಲಾಂದರೆ ಇಬ್ಬರು ತಪ್ಪಿಲ್ಲ ಅಂತ ಅಂದ್ಕೊಂಡ್ರು ಮುಗೀತು. ನೀವು ಯಾಕೆ ತಗೋತೀರಾ ಅನ್ನೋಂಥದ್ದು ಇಂಪಾರ್ಟೆಂಟ್ ಆಗುತ್ತೆ.
At least ಎಷ್ಟು
ಅಲ್ಲ, ಅವ್ರು ಅದನ್ನ
ಯಪ್ಪ ಭಗವಂತ, ಈ ರಿಯಾಕ್ಷನ್ ನೋಡ್ರೆ ಕಾಟ್ ಅನ್ಸುತ್ತೆ ಗುರು.
ಮಾತಾಡ್ತಿರಲ್ಲ, this is not you. ಇದಕ್ಕೆ
Card is deserved by Sangeetha Sringeri.
ಇದಕ್ಕೆ.
Big Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಎಮೋಷನಲ್ ಕಾರ್ಡ್ ಏನೋ ಇದೆ ಅನ್ಸುತ್ತೆ, ನೋಡಬೇಕು ಏನೇನು ಕೊಟ್ಟಿದ್ದಾರೆ, ಯಾವ ಕಾರ್ಡ್ ಯಾರ್ಯಾರು ಕೊಟ್ಟಿದ್ದಾರೆ ಅಂತ. ಬಟ್ ಒಂದು ಸತಿ ಏನು ಗೊತ್ತಾ, ಅವ್ರವ್ರು ಹಂಗೆ ಏನೋ ಅಂದ್ಕೊಂಡಿದ್ದಾರೆ ಅದೇ ಸತ್ಯ ಆಗಿರ್ಬೇಕು ಅಂತಲೂ ಅಲ್ಲ. ಸೊ ಒಂದು ಸಲ ಕುತ್ಕೊಂಡು ನೀಟಾಗಿ ಮಾತಾಡಿದರೆ ಎಷ್ಟೋ ಪ್ರಾಬ್ಲಮ್ಗಳು ಸಾಲ್ವ್ ಆಗ್ತಿತ್ತು. ಸೊ ಇದರಲ್ಲಿ ಒಬ್ಬರು ರೈಟ್ ಒಬ್ಬರು ರಾಂಗ್ ಅಂತ ನಾನು ನಿಜ ಹೇಳೋಕೆ ಹೋಗಲ್ಲ. ಯಾಕಂದರೆ ಎಷ್ಟೋ ವಿಷಯಗಳಲ್ಲಿ ಕೆಲವೊಬ್ಬರು ಕೆಲವು ಕಡೆ ಎಡಗಿದ್ದಾರೆ, ಕೆಲವು ಕಡೆ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಇದೇ ವಿನಯ್ ಆ್ಯಂಡ್ ಸಂಗೀತ ಯಾವ ಲೆವೆಲ್ಗಿದ್ರು, ಅದಾದಮೇಲೆ ತಿರ್ಗಿ ಹೋದ್ವರೆಲ್ಲ ಹೇಗಿದ್ರು. ಯಾಕಂದರೆ ಮಾತಾಡೋ ರೀತಿ, ಹೇಳುವಂಥ ವಿಷಯನ ಹೇಳೋ ರೀತಿಲಿ ಹೇಳ್ತಾ ಇದ್ದಾಗ ಅದು ಕೇಳಿಸ್ಕೊಂಡಾಗ ಅದು ರಿಯಾಕ್ಷನ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಸದ್ಯಕ್ಕೆ ಆ ಪ್ರೋಮೋದಲ್ಲಿ ನೋಡ್ತಿರ್ಬೇಕಾದ್ರೆ ಆ ಬೇಳೆ ಅನ್ನೋದ್ರಿಂದ ಹತ್ಕೊಂಡಿದೆ ಅಂತ ಅನ್ಕೋತೀನಿ. ಬಟ್ ಅದು ಅಲ್ಲಿಂದ ಶುರುವಾಗಿದೆಯಾ ಏನು ಕತೆ ಗೊತ್ತಿಲ್ಲ, because promo ನೋಡಿ ಡಿಸೈಡ್ ಮಾಡೋಕ್ಕಾಗಲ್ಲ. ಎಪಿಸೋಡ್ ನೋಡುವ ಏನಾಗುತ್ತೆ ಏನು ಕತೆ ಅಂತ. ಬಟ್ ಇಲ್ಲಿ ತುಂಬ ವಿಷಯಗಳಿದೆ, ನೋಡುವ. ಸುಮಾರು ಎಡಿಟ್ ಆಗಿದೆ, ಕಾಟ್ಲೆ ಅನ್ಸುತ್ತಪ್ಪ ನಿಜವಾಗ್ಲು. ಎಲ್ಲ ಮುಗಿಯುತ್ತೆ, ಎಲ್ಲ ಚೆನ್ನಾಗಿರ್ತಾರೆ ಲಾಸ್ಟ್ ಲಾಸ್ಟ್ ದಿನ ಅಂತ ಅಂದ್ಕೊಂಡ್ರೆ ಇವ್ರು ಏನು ಗುರು ಈ ಲೆವೆಲ್ಗೆ ಇನ್ನೂ ಕಚ್ಚಾಡ್ತಿದ್ದಾರೆ, ಏನೋಪ್ಪ ಅರ್ಥ ಆಗ್ತಿಲ್ಲ. ಸರಿ, ಎಷ್ಟು ವೆಯ್ಟ್ ಮಾಡ್ತಿದ್ದಾರೆ ಎಪಿಸೋಡ್ಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.